ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸಂಸ್ಥಾಪಕರಂತಂದ್ರೆ ಈ ಎರಡನೆಯ ರೇವಣ ಸಿದ್ಧ ಮಹಾಸ್ವಾಮಿಗಳು.
ಇವರು. ಓಹೋ ಹೋ.
ಅಂದ್ರೆ ಈ ಈ ಈ ಟೀಕಿನ ಮಠದ ಆ ನಾಲ್ಕನೆಯ ಅಧಿಪತಿಗಳು.
ಹ್ಞೂ ಹ್ಞೂ ನಾಲ್ಕನೇ ರೇವಣ ಸಿದ್ಧ ಮಹಾಸ್ವಾಮಿಗಳು.
ಚೊಂಡಿಗೆ ಬಿಟ್ಟೆ ಹಠವನ್ನು ತೊಟ್ಟೆ ಶಾಲೆ ಕಲಿಯಲೆಂದೇ.
ಮಠದ ಸ್ಟ್ರಕ್ಚರ್ ನೋಡ್ತಾ ಬಂದ್ರೆ ನಿಮ್ಗೆ ಇನ್ನೊಂದು ಹೇಳ್ತೀನಿ.
ಸ್ಟ್ರಕ್ಚರ್. ಹ್ಞೂ, ಎಸ್ ಸರ್, ಎಸ್ ಸರ್.
ಇಲ್ಲಿ ಬರ್ತಾ ಇದ್ರಲ್ಲಿ ನೀವು ಈ ಈ ಸ್ಟ್ರಕ್ಚರ್ ಐತಲ್ಲ ಇದು ಈ ಈ ಕುಮಾರ ಸಮಯದ ಮಠಗಳ್ರಿ.
ಹ್ಞೂ
ಈಗ ಬಹಳಷ್ಟು ನೀವು ಕುಮಾರ ಸಮಯದ ಮಠಗಳಿಗೆ ಹೋದ್ರೆ ಇದೇ ರೀತಿಯಾಗಿ ಇಳಕಲ್ ಮಹಾಂತಸ್ವಾಮಿ ಮಠಗಳಿಗೆ ಹೋರಿ, ಇಲ್ಲಿ ಹೋರಿ, ಹಾನಗಲ್ಗೆ ಹೋರಿ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಹಾನಗಲ್ ಮಠನೂ ನೋಡ್ಲಿಕ್ಕೆ ಹಿಂಗೆ ಅದ, ಇಳಕಲ್ ಮಹಾಂತ ಸ್ವಾಮಿಗಳ ಮಠನೂ ಹಿಂಗೆ ಇದೆ.
ಹ್ಞೂ ಹೌದು ಹೌದು.
ಆ ಈ ಈ ಸ್ಟ್ರಕ್ಚರ್ ನೋಡಿದ್ರು ಕೂಡ ಇದು ಆ ಕುಮಾರ ಸಮಯದ ಮಠ ಅಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಇಲ್ಲಿ ಇದಾರಲ್ರಿ ಇವರು ನಾಲ್ಕನೇ ರೇವಣಸಿದ್ಧ ಸ್ವಾಮಿಗಳು, ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಥಾಪಕರು, ಸ್ಥಾಪನೆ ಮಾಡಿದವ್ರು ಇವ್ರಿ ಬಸವೇಶ್ವರ.
ಹ್ಞೂ ಈ ಬಸವೇಶ್ವರ ಸಂಘ ಸ್ಥಾಪನೆ ಮಾಡಿದವರು. ಓಹೋ.
ಯಾಕಂತಂದ್ರೆ ಹದಿನೆಂಟು ನಲವತ್ತೆಂಟು ಹತ್ತೊಂಬತ್ತರ ಇಪ್ಪತ್ತಾರವರೆಗೆ ಇವ್ರು ಇದ್ರು. ಇವರು ಇವರು ಇವ್ರು ಮೊದಲಿರೋರು ಚನ್ನವೀರ ಸ್ವಾಮಿಗಳು.
ಹ್ಞೂ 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 ಹೌದು ರೀ.
ಚನ್ನವೀರ ಸ್ವಾಮಿಗಳಾದ ನಂತರ ಇವ್ರು ಬಂದರು. ಇವ್ರಿಗೆ ಎಷ್ಟು ಕಾಳಜಿ ಅಂತಂದ್ರೆ ಈಗಾಗಲೇ ನಾವು ಅಲ್ಲಿ ಶಾಸನದಲ್ಲಿ ಓದಿದ್ವಲ್ರಿ, ಇಲ್ಲೇ ವಿದ್ಯಾರ್ಥಿಗಳಿಗೆ ವಸತಿ ನಿಲಯವನ್ನು ಮಾಡಿದ್ರು ಇವರು.
ಎಸ್ ಸರ್, ಎಸ್. ಹ್ಞೂ
ಇವರು ವಸತಿ ನಿಲಯವನ್ನು ಮಾಡಿದ್ರು ಇವರು.
ವಿದ್ಯಾರ್ಥಿಗಳು ವಸತಿ ನಿಲಯ ಸರ್.
ಇವರು ಟೀಕಿನ ಮಠಕ್ಕೆ ಏನು ಬಂದ್ರಲ್ರಿ ಇವರು, ಇವ್ರದ್ದು ವಿಚಾರ ನಾ ತೆಂಗಿನ ಮಠದ್ದು ಹೇಳ್ತೇನೆ.
ಓಕೆ.
ಈಗ ವಿದ್ಯಾರ್ಥಿಗಳಿಗೆ ವಸತಿ ನಿಲಯವನ್ನು ಮಾಡಿದ್ರು. ಈಗ ಯಾಕಂದ್ರೆ ಒಂದು ಘಟನೆ ನಡೀತೈತ್ರಿ ಇಲ್ಲಿ.
ಹ್ಞೂ
ಆ ಇಲ್ಲಿ ಏನಾಯ್ತು, ಒಂದ್ಸಲ ಇವರು ಈ ಈ ಮಠದಿಂದ ಹೊರಗೆ ಹೋಗ್ತಾ ಇರ್ತಕ್ಕ ಸಂದರ್ಭದಲ್ಲಿ ಒಬ್ಬ ಹುಡುಗ ಅಳ್ತಾ ಬರ್ತಾನ್ರಿ. ಅವಾಗ ಏನಾಗ್ತಿತ್ತು, ಇಲ್ಲಿ ಈ ವಾರದ ಮನೆಯೊಳಗೆ ಊಟ ಮಾಡ್ತಕ್ಕಂಥದ್ದು ಇರ್ತಿತ್ರಿ. ಒಬ್ಬ ಹುಡುಗ ಅವನು ಅವರವನಂತ ದಾಖಲೆ ಇಲ್ಲ, ಅವನು ಅಳ್ಕೊಂತ ಮಧ್ಯಾಹ್ನ ಬಂದ್ಬಿಡ್ತಾನೆ.
ಈ ಮಠಕ್ಕೆ ಸರ್.
ಅವ ಮಠಕ್ಕೆ ಬ ದಾರಿ ಹಿಡ್ದ ಬರ್ತಿರ್ತಾನೆ. ಅಜ್ಜಾರು ಎಷ್ಟು ಕಾಳಜಿ ಅಂದ್ರೆ ಯಾಕಪ್ಪ ಅಳ್ತಾ ಇದ್ದೆ ಅಂದಾಗ, ಇಲ್ರಿ ಇಲ್ಲಿ ಅಂದ್ರೆ ಒಬ್ರು ಯಾರ ಮನೆಗಿದ್ದಾಗ ಅವ್ರ ಮನೆ ಕೆಲಸ ಮಾಡಿ ಅವ್ರ ಪ್ರಸಾದ ಕೊಟ್ಟಿದ್ದು ಊಟ ಮಾಡಿ ಹೋಗ್ಬೇಕಾದಾಗ ಅಲ್ಲಿ ಏನಾಯ್ತು, ಸ್ವಾ ಈ ಶಿಕ್ಷಕರು ಏನಿರ್ತಾರೆ ಇರ್ತಾರೆ, ಮುನ್ಸಿಪಾಲ್ಟಿ ಸಾಲಿತ್ತು, ಅವರು ಹೇಳಿಸ್ಬಿಡ್ತಾರೆ, ಯಾರೋ ಮನ್ಯಾಗ ಉಂಡು ಹೆಂಗೋ ನೀ ಬದುಕ್ತಿಯಲ್ಲ ಹೆಂಗೋ ಬರ್ತೀಯಲ್ಲ ಅಂತಂದು ಹೇಳಿಸಿದಾಗ ಏನಾಗತ್ತೆ ರೀ, ಅವನಿಗೆ ಮಾನಸಿಕವಾಗಿ ಇದು ಮಾಡ್ಕೊಂಡು ಹುಡುಗರು ಸೂಕ್ಷ್ಮ ಅಳ್ಕೊಂತ ಬಂದಾಗ ಅವತ್ತಿನ ಅಜ್ಜಾರು ಏನು ಮಾಡ್ಬಿಡ್ತಾರೆ ಇವರು, ನಾನು ಇವತ್ತು ಜಳಕ ಮಾಡಂಗಿಲ್ಲ ಅಂದ್ರೆ ಅಂದ್ರೆ ಏನಿದ್ರ ಅರ್ಥ ಅಂದ್ರೆ ಮುಂದಿನ ಕ್ರಮ ಅವ್ರದ್ದು, ಪ್ರಸಾದ ಮಾಡಂಗಿಲ್ಲ, ನಾನು ಏನು ಮಾಡೋದಿಲ್ಲ, ನಾನು ಬಹುಶಃ ಅವತ್ತು ಅವತ್ತು ಮುಂಜಾನೆ ಇರ್ಬೇಕು ಅಂದ್ಕೊಳ್ರಿ, ಹುಡುಗ ಮುಂಜಾನೆ ಹೋಗಿರ್ತಾನ ಅಥವಾ ಲೇಟಾಗಿ ಹೋಗಿರ್ತಾನ ಅಂದ್ಕೊಳ್ರಿ, ಅವತ್ತೆಲ್ಲ ಕೆಲಸ ಮಾಡಿ ಅಜ್ಜಾರು ಅವತ್ತಿನಿಂದ ನಾನು ಇದು ಏನು ಮಾಡ್ತೀನಿ, ನಾನು ಸ್ನಾನ ಮಾಡೋದಿಲ್ಲ, ಪೂಜೆ ಮಾಡೋದಿಲ್ಲ, ಪ್ರಸಾದ ಮಾಡೋದಿಲ್ಲ, ಎಲ್ಲಿವರೆಗೆ ನಮ್ಮಲ್ಲಿ ಮಠದೊಳಗೊಂದು ಶಾಲೆ ಆಗೋದಿಲ್ಲೋ ಅಥವಾ ನಮ್ಮ ನಮ್ಮ ಸಮಾಜ ಒಟ್ಟ ನಮ್ಮ ಸಮಾಜಕ್ಕೆ ಸಾ ಲಿಂಗಾಯತ ಸಮಾಜಕ್ಕೆ ಏನು ಆಗ್ಲಿಲ್ಲ ಆಗುದಿಲ್ಲೋ ಅಲ್ಲಿವರೆಗೆ ನಾನು ಹಾಗೆ ಇರ್ತೀನಿ ಅಂದಾಗ ಈ ಊರಿನ ಈ ಓಣಿಯ ಅಥವಾ ಊರಿನ ಎಲ್ಲ ಗಣ್ಯರು ಬಂದು ವರ್ತಕ ವರ್ಗದವರು ಬಂದು ಅವರಲ್ಲಿ ಬಹಳಷ್ಟು ಜನ ಹೇಳ್ತಾರೆ, ಗೋಗಾಡೋರು ಇರ್ಬೋದು, ಪಲ್ಯದವರು ಇರ್ಬೋದು, ಇನ್ನೊಂದಿಷ್ಟು ದೊಡ್ಡ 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 ಮನೆತನದವರೆಲ್ಲ ಬಂದು ಒಪ್ಪಿಗೆಯನ್ನು ಕೊಡ್ತಾರೆ.
ಹೌದು ಹೌದು ಹೌದು. ಹ್ಞೂ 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 ಎಸ್. ಹೌದು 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 ಹೌದು. ಹ್ಞೂ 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 ಹೌದು. ಓಕೆ ಓಕೆ ಓಕೆ. ಆಯ್ತು. ಹ್ಞೂ ಎಸ್ ಸರ್, ಎಸ್.
ಅವತ್ತು ಮುಂದೆ ಮಾಡೋಣಪ್ಪ ಅಂತಂದಾಗ ಅವತ್ತು ಸಂತೋಷದಿಂದ ಪ್ರಸಾದವನ್ನು ಮಾಡ್ತಾರೆ. ಅವಾಗ ಮುಂದೆ ಯೋಗ ಯೋಗ ಏನಾಗತ್ತೆ ರೀ, ಎಲ್ಲ ನಿರ್ಣಯ ತೆಗೆದುಕೊಂಡಾಗ ಅಷ್ಟೊತ್ತಲೇ ಮತ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ವಸತಿ ಸ್ಟಾ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಲ್ಲೇ ಎಷ್ಟು ಏನಂತ ಇನ್ನೊಂದು ಏನು ಮಾಡ್ಬೇಕಂದ್ರೆ ಇಲ್ಲಿ ಈ ಮಠದಲ್ಲಿ ಇದ್ದುಕೊಂಡು ಪ್ರಸಾದ ಶಾಲಿ ಬೇರೆ ಕಡೆ ಕಲಿಯೋದು, ವಸತಿಗೆ ಇಲ್ಲಿ ಬರ್ತಿದ್ರು, ವಸತಿ ಇಲ್ಲಿ ಇರ್ತಿದ್ರು, ಪ್ರಸಾದ ಬೇರೆಯವ್ರ ಮನೆ ಇದ್ರು, ಆ ಪ್ರಸಾದ ಸರಿ ಆಗ್ಲಾರ್ಕ ಇಲ್ಲೇ ಪ್ರಸಾದದ ವ್ಯವಸ್ಥೆ ಮಾಡಿದ್ರು.
ಹ್ಞೂ ವಸತಿ ಇಲ್ಲಿಗ್ರಿ.
ಹೀಗಾಗಿ ಆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಪ್ರಾರಂಭ ಆಯಿತು. ಮುಂದೆ ಯುಗ ಯುಗ ನಮ್ಮ ಇದ್ರೊಳಗೆ ಬೀಳಗಿ ಒಳಗೆ ರೀ ಒಂದು ಮಂಟಪ ಪೂಜೆ ಅಂತ ಮಾಡ್ತಿರ್ತಾರೆ, ಅರವತ್ತ್ಮೂರು ಪುರಾತನರದು.
ಹೌದು.
ಅಲ್ಲಿ ನಡೆದಾಗ ನಮ್ಮ ಬೀಳೂರಿನ ಗುರುಬಸವ ಮಹಾಸ್ವಾಮಿಗಳು ಬರ್ತಾರಂತ ಗೊತ್ತಾಯಿತು, ಕೋಹಳ್ಳಿಯ ಗಣಲಿಂಗ ಚಕ್ರವರ್ತಿ ಸಂಗನಬಸವ ಸ್ವಾಮಿಗಳು ಬರ್ತಾರಂತ ಗೊತ್ತಾಯಿತು. ಅವರಿಬ್ರು ಈ ವೀರಶೈವ ಮಹಾಸಭಾ ಸ್ಥಾಪನೆ ಆಗೋದ್ಕಿಂತ ಪೂರ್ವದೊಳಗ್ರಿ ನಮ್ಮ ಭಾಗದೊಳಗೆ ಸಂಸ್ಕೃತ ಪಾಠಶಾಲೆಯನ್ನು ಸ್ಥಾಪನೆ ಮಾಡ್ಬೇಕಂತಕ್ಕಂಥ ಉದ್ದೇಶದಿಂದ ಬಹಳ ಕಡೆಗೆ ಸ್ಥಾಪನೆ ಮಾಡಿದ್ರು ಅವರು. ನಮ್ಮ ಕರ್ನಾಟಕದ ತುಂಬ ಮತ್ತು ಆಂಧ್ರ ಮಹಾರಾಷ್ಟ್ರ ಕಡೆಗೆ ಎಲ್ಲ ಸಂಸ್ಕೃತ ಪಾಠಶಾಲೆಯನ್ನು ಸ್ಥಾಪನೆ ಮಾಡಿದ್ರು. ಸಂಸ್ಕೃತ ಪಾಠಶಾಲೆಯನ್ನು ಯಾಕೆ ಸ್ಥಾಪನೆ ಮಾಡ್ತಿದ್ರು ಅಂತಂದ್ರೆ ಬಹಳಷ್ಟು ಜ್ಞಾನ ಸಂಸ್ಕೃತದೊಳಗದ.
ಎಸ್
ಈಗ ವ್ಯಾಕ್ ಪಾಣಿನಿ ಇರ್ಬೋದು, ಆ ಹೇಮಚಂದ್ರ ಇರ್ಬೋದು, ಆ ಪತಂಜಲಿ ಇರ್ಬೋದು, ಬಹಳಷ್ಟು ವ್ಯಾಕರಣ ಇರ್ಬೋದು, ಛಂದಸ್ಸು ಇರ್ಬೋದು, ಅಲಂಕಾರ ಇರ್ಬೋದು, ಔಷಧಿ ಇರ್ಬೋದು, ಬೇಕಾದ ಜ್ಞಾನ ತೆಗೆದುಕೊಂಡ್ರೆ ಸಂಸ್ಕೃತ ಗ್ರಂಥದ ಇರ್ತೈತಿ. ಅಂತ ಸಂಸ್ಕೃತ ಗ್ರಂಥವನ್ನು ನಾವು ವ್ಯಾಸಂಗವನ್ನು ಮಾಡಿದರೆ ನಮ್ಮ ವಿದ್ಯಾರ್ಥಿಗಳಿಗೆ ಮುಂದೆ ಬರ್ಲಿಕ್ಕೆ ಸಾಧ್ಯ ಐತಿ. ಇವತ್ತು ಡಾಕ್ಟ್ರು, ಇಂಜಿನಿಯರ್ ಎಲ್ಲ ಹೇಳ್ತೀವಲ್ಲ, ಅಂತ ಎಲ್ಲ ವಿಚಾರಗಳೆಲ್ಲವೂ ಸಂಸ್ಕೃತ ಗ್ರಂಥದಲ್ಲಿ ಇರ್ತಿದ್ದು.
ಹೌದು ಹೌದು ಹೌದು.
ಆ ಕಾರಣಕ್ಕಾಗಿಯೇ ಸಂಸ್ಕೃತ ಮಹಾವಿದ್ಯಾಲಯ ಸ್ಥಾಪನೆ ಮಾಡ್ಬೇಕಂತಕ್ಕಂಥ ವಿಚಾರ ಇತ್ತು.
ಪಾಠಶಾಲೆ.
ಆಗ ಪ್ರಾರಂಭದೊಳಗೆ ಒಂದು ಪೀಠಿಗೆ ಇಂಟ್ರೊಡಕ್ಷನ್ ಆಗಿ ಏನಿರ್ಬೇಕಲ್ಲ, ಒಂದು ಸಂಸ್ಕೃತ ಪಾಠಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಆವಾಗನ ಅವರು ಏನು ಅಜ್ಜಾರ್ ಬಂದ್ರಲ್ರಿ, ಮಾಡ್ಬೇಕಾದ್ರೂ ಕೂಡ ಅಜ್ಜಾರ್ ಕರ್ಸಿದ್ರು, ಎಲ್ಲ ಹಿರಿಯರು ಬಂದ್ರು ಬಂದ್ರು ಏನು ಸಂಕಲ್ಪವನ್ನು ಹೇಳಿದ್ರು, ಹಿಂಗೆ ಮಾಡ್ಬೇಕಂತ ಮಾಡಿದ್ರಪ್ಪ, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ನಮ್ಗೆ ಒಂದು ಶಾಲೆ ಆಗ್ಬೇಕಂತ ತಂದಾಗ ಆಯ್ತಂತ ಅವ್ರು ಹೇಳಿದರು. ಮುಂದೆ ಅವ್ರ ನಡೆದಲ್ಲಿರ್ತಕ್ಕಂಥ ಒಂದು ರೂಪಾಯಿಯನ್ನು ಕೊಟ್ಟು ಇದು ಕೋಟಿ ಕೋಟಿ ಆಗಲಿ ಅಂತ ಅವ್ರು ಹೇಳಿದರು. ಮುಂದೆ ಇವರೆಲ್ಲ ಆ ಅಜ್ಜಾರ್ ಎಲ್ಲರೂ ಮನವೊಲಿಸಿದ್ರು. ಎಂಟು ಸಾವಿರ ರೂಪಾಯಿ ಸೇರ್ತಿರಿ ಅದು. ಎಂಟು ಸಾವಿರ ರೂಪಾಯಿಗೆ ನಿಮ್ಮ ವೀರ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಅಂತಂತ ಆಗಲಿ ಅಂತಂದು ಅದಕ್ಕೆ ಫಂಡ್ ಅಂತ ಕೊಡ್ತೀವಿ ಅಂತ ಅದನ್ನು ಕೊಟ್ಟರು. ಅವತ್ತು ಹತ್ತೊಂಬತ್ತು ನೂರ ಆರನೇ ಇಸ್ವಿ ಒಳಗೆ ಅಕ್ಟೋಬರ್ ತಿಂಗಳದೊಳಗೆ ರೀ ಇದೇನಂತಂದ್ರೆ ಸಂಸ್ಕೃತ ಪಾಠ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಆ ಶಾಲೆಯನ್ನು ಪ್ರಾರಂಭ ಮಾಡೋದು ಇದರಿಂದನೇ ನಮ್ಮ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಯಿತು. ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸಂಸ್ಥಾಪಕರಂತಂದ್ರೆ ಈ ತೀಕಿನ ಮಠದ ಆ ನಾಲ್ಕನೆಯ ಅಧಿಪತಿಗಳು, ಆ ಅಧಿಪತಿಗಳಾಗಿರ್ತಕ್ಕಂಥ ರೇವಣಸಿದ್ಧ ಮಹಾಸ್ವಾಮಿಗಳು.
ಹ್ಮ್ ಹ್ಮ್ ನಾಲ್ಕನೇ ರೇವಣ ಸಿದ್ಧ ಮಹಾಸ್ವಾಮಿಗಳು. ಹ್ಞೂ ಹ್ಞೂ.
ಅದರ ಸಂಸ್ಥಾಪಕ ಅಧ್ಯಕ್ಷರು ಯಾರಾದ್ರಪ್ಪ ಅಂತಂದ್ರ ಯಾಕೆ ಬೀಳೂರು ಅಜ್ಜರ್ ಮಾಡಿದ್ರಂದ್ರೆ, ಬೀಳೂರು ಅಜ್ಜರ್ ಈಗಾಗಲೇ ಜ ಬಹಳಷ್ಟು ಕ್ಷೇತ್ರದೊಳಗ ಪ್ರಸಿದ್ಧಿಯನ್ನು ಪಡೆದವರಾಗಿದ್ದರು.
ಪ್ರಸಿದ್ಧಿ ಐತೆ.
ಈ ಮಹಾರಾಷ್ಟ್ರದ ಸರ್ಕಾರ ಇರ್ಬೋದು, ಜತ್ ಸರ್ಕಾರ ಇರ್ಬೋದು, ಅವತ್ತ ರಾಜರು ಇರ್ತಿದ್ರಲ್ಲ, ದೇಶಗತಿಗಳು ಇರ್ತಿದ್ರಲ್ಲ, ಅವರೆಲ್ಲರೂ ಅವ್ರ ಭಕ್ತರಾಗಿದ್ರು.
ಎಸ್ ಎಸ್ ಎಸ್. ಹೌದು ಹೌದು.
ಈ ಕಾರಣಕ್ಕಾಗಿ ಇವರನ್ನು ಸ್ವಲ್ಪ ಇವ್ರನ್ನ ಮುಂದೆ ಇಟ್ಕೊಂಡು ಬಂದ್ರ ನೋಡ್ರಿ ಎಷ್ಟು ಕಾಳಜಿ ಅವ್ರಿಗೆ. ಅವ್ರ ಅಧ್ಯಕ್ಷ, ತಾವು ಅಧ್ಯಕ್ಷ ಆಗ್ಲಿಲ್ಲ, ಅವ್ರ ಅಧ್ಯಕ್ಷ ಮಾಡಿ ಇವ್ರನ್ನ ಮುಂದೆ ಇಟ್ಕೊಂಡು ಬಂದ್ರೆ ನಾವು ನಮ್ಮ ಸಂಸ್ಥೆ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ ಅಂತಂದು ಅವ್ರನ್ನ ಮುಂದೆ ಮಾಡ್ಕೊಂಡು ಅಧ್ಯಕ್ಷ ಮಾಡಿದ್ರು.
ಬೆಳಿಬೋದು ಅಂತೇಳಿ. ಹೌದು ಹೌದು.
ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಅಧ್ಯಕ್ಷ ಆಗಿದ್ರು. ಅವರು ಕೂಡ ಅವರು ಒಂದು ತಪಸ್ಶಕ್ತಿಯಿಂದಾಗಿ ಸಂಘ ಇವತ್ತು ಒಂದೂರ ಎಪ್ಪತ್ತಕ್ಕೂ ಹೆಚ್ಚು ಅಂಗಸಂಸ್ಥೆಗಳನ್ನ ಅಂದ್ರೆ ನಮ್ಮ ಇವತ್ತು ನಡೆಸ್ಕೊಂಡು ಹೋಗ್ತಕ್ಕಂಥ ತಕ್ಕಂಥ ಚರಂತಿ ಮಠ ಸಾಹೇಬರು ವೀರಣ್ಣ, ಡಾಕ್ಟರ್ ವೀರಣ್ಣ ಚರಂತಿ ಮಠರವರು ಕೂಡ ಅಷ್ಟೇ ಒಂದು ಕ್ಷಮತೆಯಿಂದ ಒಂದು ದಕ್ಷತೆಯಿಂದ ಅದನ್ನು ಹೆಮ್ಮರವಾಗಿ ಬೆಳೆಸಿ ಇವತ್ತು ವಿಸ್ತಾರವಾಗಿ ಬೆಳೆಸ್ಕೊಂಡು ಬಂದಾರೆ ಅಂತಕ್ಕಂಥ ಮಾತನ್ನ ಹೇಳ್ಬೋದ್ರಿ.
Yes yes sir. Yes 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 ಓಕೆ.
ಇಷ್ಟು ಮಾಹಿತಿ.
ಅಂದರೆ ಬಸವೇಶ್ವರ ಸಂಘ ಉತ್ಪಾದನೆ ಅಂದರೆ ಸ್ಟಾರ್ಟ್ ಆಗಕ್ಕೆ ಕಾರಣ ಇವರು.
ಹ್ಞೂ ಕಾರಣ ರೀ, ಕಾರಣ ಅಷ್ಟೇ ಅಲ್ಲ, ಸಂಸ್ಥಾಪಕರೇ ಇವರು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅವರು ಸಂಸ್ಥಾಪಕ ಅಧ್ಯಕ್ಷರವರು ಏನ್ರಿ, ಟ್ರಸ್ಟಿ ಮಾಡ್ತಾರೆ ಇಲ್ಲಿ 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 ಅವರ ಕಾರ್ಯದರ್ಶಿಗಳು ಇವರೆಲ್ಲ ಎಲ್ಲ ಆಗ್ತಾರ.
ಅಧ್ಯಕ್ಷರು. ಹ್ಞೂ
ಅದಕ್ಕೆ ಸಂಸ್ಥಾಪಕರೇ ಇವರು ಅಂತ ಅನ್ನುವಂಥದ್ದು ಹೇಳ್ಬೋದು.
ಹ್ಞೂ ಓಕೆ ಓಕೆ.
ಹ್ಞೂ ಹಾಂ ಮೊಳಕೆ ಹೊಡೆದಿದ್ದ ಇವರೇ, ಆಸೆನೂ ಇವ್ರದೇ, ಕನಸು ಇವ್ರದೇ.
ಅಂದರೆ ಬಸವೇಶ್ವರ ಸಂಘ ಅದು ಮೊಳಕೆ ಹೊಡೆದಿದ್ದು ಇವರಿಂದನ ಅಂತ.
ಮುಂದೆ ಏನಾಯ್ತು, ಹಾಸ್ಟೆಲ್ಗಳು ಮಾಡಿದ್ರು, ಇಲ್ಲಿ ಇಂಗ್ಲೀಷ್ ಮಾಧ್ಯಮ ಸ್ಕೂಲ್ ತೆಗೆದ್ರು.
Okay sir, okay.
ಮುಂದೆ ಇನ್ನೊಂದು ಇವ್ರದ್ದು ಕನಸಿತ್ತಂತ ಗೋಗಾವಡ ಕರೆಸಿ ಹೇಳಿದ್ರಂತೆ.
ಹ್ಞೂ
ಏನ್ ಮಾಡಿದ್ರು, ನೀವು ಇಲ್ಲಿ ಸಂಸ್ಕೃತ ಪ ವಿದ್ಯಾ ವಿದ್ಯಾಲಯ ಕಾಲೇಜು ತೆಗಿರಪ್ಪ ಅಂದ್ರಂತೆ. ಮುಂದೆ ಇವರೇ ಸಾಂಗ್ಲಿ ಒಳಗ ಒಂದು ವಸತಿ ನಿಲಯನೂ ಕೂಡ ಸ್ಥಾಪನೆ ಮಾಡಿದ್ದಾರೆ. ಅಷ್ಟೊಂದು ಸಮಾಜ ಪರವಾಗಿರ್ತಕ್ಕಂಥ ಚಿಂತನೆ.
yes sir.
ಇನ್ನೊಂದು ಈ ಸಂದರ್ಭದ ಕಾಲವನ್ನು ನೋಡ್ತಾ ಬಂದ್ರಿ, ಅಥಣಿ ಶಿವಯೋಗಿಗಳು ಇರ್ಬೋದು, ಚಿತ್ರದುರ್ಗದ ಸ್ವಾಮಿಗಳು ಇರ್ಬೋದು, ಆ ತುಮಕೂರಿನ ಸ್ವಾಮಿಗಳು ಇರ್ಬೋದು, ಆ ಸುತ್ತೂರು ಮಠದ ಸ್ವಾಮಿಗಳು ಇರ್ಬೋದು, ಆ ಒಂದು ಸಂಕ್ರಮಣದ ಕಾಲ. ಆ ಸಂದರ್ಭದೊಳಗೆ ಒಂದು ಸ್ವಾಮೀಜಿಯವರು ಸಮಾಜಕ್ಕಾಗಿ, ಬಡರ ಜನತೆಗಾಗಿ ಈ ಏನನ್ನಾದ್ರೂ ನಾವು ಮಾಡೋಣ ಅಂತಕ್ಕಂಥ ಹಂಬಲವನ್ನು ಇಟ್ಕೊಂಡು ಈ ಮಹಾ ಮಠಗಳೆಲ್ಲ ಸಮಾಜೋದ್ಧಾರ ಕೆಲಸವನ್ನು ಮಾಡಿದಾವೆ ಅಂತಕ್ಕಂಥದ್ದು ಹೇಳ್ಬೋದ್ರಲ್ಲಿ.
Yes sir, yes sir, yes sir. Sir, ಇನ್ನು ಈ ಒಂದು ಆರ್ಕಿಟೆಕ್ಚರ್ ಬಗ್ಗೆ ಏನಾದರೂ ಹೇಳೋದಾರ ಸರ್ ಹೆಂಗೆ?
ಹಾ ಆರ್ಕಿಟೆಕ್ಚರ್ ಇದೆಯಲ್ರಿ ಇದು, ಈ ಕಂಬಗಳು, ಈ ಪಡಸಾಲಿ, ಇವೆಲ್ಲ ಇದು ಈ ಸಂದರ್ಭ ಐತಲ್ಲ.
ಹಾಂ ಹಾಂ
ನೀವು ಹುಬ್ಬಳ್ಳಿಯ ಮೂರು ಸಾವಿರ ಮಠ, ಇದು ಕುಮಾರ ಸಮಯದ ಮಠ ಅಂತ ಹೇಳಿ ನಾನು.
ಹಾಂ ಓಕೆ.
ಹುಬ್ಬಳ್ಳಿಯ ಮೂರು ಸಾವಿರ ಮಠ ಜೊತೆಗೆ ಆ ಯಾವುದು ಹಾನಗಲ್ಲದ ಕುಮಾರಸ್ವಾಮಿಗಳ ಮಠ, ಆ ನಂತರ ಇಳಕಲ್ಲದ ಮಹಾಂತ ಸ್ವಾಮಿಗಳ ಮಠ, ಆನಂತರ tikin math, ಈ ಎಲ್ಲ ಸ್ಟೈಲ್ ಒಂದೇ.
ಕುಮಾರೇಶ್ವರ ಮಹಾಂತ ಸ್ವಾಮಿಗಳ ಮಠ. ಹ್ಞೂ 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 ಹ್ಞೂ
ಈ ಸಮಯದ ಮಠಗಳು, ಈ ವಿರಕ್ತ ಮಠಗಳು ಈ ರೀತಿಯಾಗಿರ್ತಕ್ಕ ಸ್ಟ್ರಕ್ಚರ್ ಇರೋದನ್ನ ನಾವು ಕಾಣ್ತೇವೆ. ಇದನ್ನ ಮಾಡಿರಿ, ಅದು ಮೇಲಾಟ ಮಾಡಿ ಇದೆ.
ಇದು ಮೇಲಿಂದ ಏನು ಸರ್ ಮೇಲಾಟ ಹಾಂ ಮಾಡಿ. ಓಕೆ ಸರ್, ಓಕೆ.
ಆ ತಳಗೆ ಈ ಕಂಬಗಳು, ಈ ನೀವು ಹಾನಗಲ್ಲಿಗೂ ನಾನು ನೋಡಿ ಹೋಗಿದ್ದೇನೆ, ನಾನು ಮೂರು ಸಾವಿರ ಮಠ ನೋಡಿದ್ದೇನೆ. ಅಂದ್ರೆ ಇವೆಲ್ಲವುಗಳು ಕೂಡ ಇದೇ ರೀತಿಯಾಗಿನೇ ಇರ್ತಕ್ಕಂಥವುಗಳು. ಹ್ಞೂ, ಇಲ್ಲಿ ಇಲ್ಲಿ ಬರ್ರಿ.
ಓಕೆ ಓಕೆ. ಹ್ಞೂ
ಮಠಕ್ಕೆ ಅಂದ್ರೆ ಇನ್ನೊಂದು ಏನಾಗುತ್ತೆ, ನಮಗೆ ಆಕರಗಳ ಕೊರತೆಯಿಂದಾಗಿ ಏನಾಗ್ಯದ, ಮಠಗಳ ಪೂರ್ವಜರು ಎಷ್ಟು ಮಂದಿ ಅನ್ನೋದ್ರ ಬಗ್ಗೆ ಸರಿಯಾಗಿ ನಮಗೆ ದಾಖಲೆಗಳು ಇಲ್ಲ.
ಹ್ಞೂ ಹ್ಞೂ
ಇದ್ದ ಮಟ್ಟಿಗೆ ಈ ಪುಸ್ತಕದಾಗ ಬರೆದಿದ್ದಾರೆ.
ಎಸ್ ಸರ್.
ಅದಕ್ಕಿಂತಲೂ ಹೆಚ್ಚಿನ ಮಾಹಿತಿ ಅಂದ್ರೆ ಈ ಮಠಕ್ಕಾಗಿ ಹೋಗಿರ್ತಕ್ಕಂಥವ್ರು ಇದ್ದಾರೆ, ಇವ್ರು ಯಾರು ಏನು ಅನ್ನೋದ್ರ ಬಗ್ಗೆ ಸರಿಯಾಗಿರ್ತಕ್ಕಂಥ ಮಾಹಿತಿಗಳು ಸಿಕ್ಕಿಲ್ಲ. ಈಗ ಸಿದ್ಧ ಮಟ್ಟಿಗೆ ಗದ್ದುಗೆಗಳು ಹಿರಿ ಹಿಂದೆ ಮಠ, ಈ ಮಠ ನೋಡ್ರಿ, ನಮಗೆ ಏನಂತೀವಿ, ಏಳ್ನೂರ ಐವತ್ತು ವರ್ಷ ಮುನ್ನೂರ ಐವತ್ತು ಅಂತೀವಿ, ಅದಕ್ಕಿಂತ ಪೂರ್ವದೊಳಗಡೆ ಇರಬೇಕಿದು.
ಅಂದರೆ ಈ ಅಂದರೆ ಸರ್ ಇವು ಗದ್ದುಗೆಗಳಂತ ಅಂತೀವಿ. Yes sir, yes sir.
ಅಂತ ನಮ್ಮ ಕೆಲವು ವಿದ್ವಾಂಸಗಳ ಪ್ರಕಾರ ಹನ್ನೆರಡನೇ ಶತಮಾನದ ನಂತರನೇ ಅದಾವ ಮಠಗಳು. ಅವಾಗಿಂದ ಸ್ವಾಮಿಗಳು ಅದಾರ.
Yes.
ಏನಾಗುತ್ತೆ ರೀ, ಸ್ಥಿತ್ಯಂತರಗಳಾಗ್ತಾವ. ಈಗ ಕೆಲವು ಏನಾಗುತ್ತೆ ರೀ, ರಾಜಕೀಯ ಬ್ರಿಟಿಷರ ಕಾಲ ಇರ್ಬೋದು, ಅಥವಾ ಅದಕ್ಕಿಂತ ಹಿಂದಿರ್ಬೋದು, ಆನಂತರ ಕಾಲದೊಳಗೆ ಇರ್ಬೋದು, ಮಠ ಮಾನ್ಯಗಳಲ್ಲಿ ಸ್ವಾಮೀಜಿಗಳಿಗೆ ಪ್ರೋತ್ಸಾಹ ಕೊಡದೇ ಇರ್ತಕ್ಕ ಸಂದರ್ಭ ಇರ್ಬೋದು.
Yes sir, yes.
ಆ ಸಂದರ್ಭದೊಳಗೆ ಏನಾಗ್ತಾವ್ರ ಮಠಗಳು ಅವು ಗೌಣವಾಗಿ ಬಿಡ್ತಾವ ಅಥವಾ ಸುಮ್ಮನೆ ಇದ್ಬಿಡ್ತಾವ. ಮತ್ತೆ ಯಾರೋ ಮಹಾತ್ಮರು ಹುಟ್ಟಿ ಬಂದು ಮತ್ತೆ ಅದನ್ನ ಏನಾಗ್ತತ್ರಿ ಬೆಳೆಸ್ಕೊಂಡು ಬಂದಿರ್ತಾರೆ.
Yes.
ಅಂತ ಪೂರ್ವದೊಳಗ ಇಲ್ಲಿ ಮಠಾಧೀಶರೊಬ್ಬ ಐಕ್ಯ ಆದ ಸಂದರ್ಭದೊಳಗೆ ಇವೆಲ್ಲ ಗದ್ದಿಗೆಗಳು, ಅಲ್ಲಿ ಗದ್ದಿಗೆ ಇಲ್ಲಿ ಗದ್ದಿಗೆ ನೋಡಿದ್ರೆ ಬಹಳ ಪ್ರಾಚೀನವಾಗಿರ್ತಕ್ಕಂಥ ಇತಿಹಾಸ ಇದೆ ಅನ್ನೋದು ನಮಗೆ ಗೊತ್ತಾಗ್ತದ ರೀ.
ಹೌದು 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 ಹೌದು. ಓಕೆ. ಹಾಂ ಹಾಂ. ಎಸ್ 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 ಸರ್. ಹ್ಞೂ ಹ್ಞೂ.
ಬರ್ರಿ, ಇದೆಲ್ಲ ಸ್ಟ್ರಕ್ಚರ್ ಹೇಳಿದ್ದೀನಿ ರೀ ನಮ್ಮಲ್ಲಿ.
Okay okay.
ಬರ್ರಿ ಮುಂದೆ ಇಲ್ಲ.